ನನ್ನ ಹೆಸರು ಸಿದ್ಧಾರ್ಥಿ. ನನ್ನ ತಂದೆಯ ಹೆಸರು ಜೆ ವಿನಯ್. ನನ್ನ ತಾಯಿಯ ಹೆಸರು ನಯನ. ನಾನು 8ನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ. ನನ್ನ ಊರಿನ ಹೆಸರು ವಿಜಯಪುರ. ನಾನು ಬ್ರಹ್ಮಾರ್ಪಣಂ ಬ್ರಹ್ಮ ಹವಿಹಿ ಎಂಬ ಶ್ಲೋಕವನ್ನು ಹೇಳುತ್ತಿದ್ದೇನೆ. ಬ್ರಹ್ಮಾರ್ಪಣಂ ಬ್ರಹ್ಮ ಹವಿಹಿ ಬ್ರಹ್ಮಾಗ್ನೌ ಬ್ರಹ್ಮಣಾಹುತಂ ಬ್ರಹೈವ ತೇನ ಗಂತವ್ಯಂ ಬ್ರಹ್ಮಕರ್ಮ ಸಮಾಧಿನ. ಓಂ ಶಾಂತಿ ಶಾಂತಿ ಶಾಂತಿ. ಧನ್ಯವಾದಗಳು.
ಬ್ರಹ್ಮಾರ್ಪಣಂ ಬ್ರಹ್ಮಹವಿಃ ಬ್ರಹ್ಮಾಗ್ನೌ ಬ್ರಹ್ಮಣಾಹುತಂ ಬ್ರಹ್ಮೈವ ತೇನ ಗಂತವ್ಯಂ ಬ್ರಹ್ಮಕರ್ಮ ಸಮಾಧಿನಾ. ಎಲ್ಲರಿಗೂ ನಮಸ್ಕಾರ. ಜ್ಞಾನಿಗಳು ಮಾಡುವ ಎಲ್ಲ ಕರ್ಮವೂ ಯಜ್ಞವೇ ಆಗಿದೆ. ಈ ಶ್ಲೋಕವನ್ನು ಆಹಾರ ಸೇವಿಸುವ ಮುನ್ನ ಹೇಳಬೇಕು. ಇಲ್ಲಿ ಪ್ರತಿಯೊಂದು ವಸ್ತುವೂ ಬ್ರಹ್ಮವೇ ಆಗಿದೆ. ಅಂದರೆ ಪಂಚಭೂತಗಳಿಂದಲೇ ಆದ ವಸ್ತುವಾಗಿದೆ. ಅಡಿಗೆ ಮಾಡುವವನು, ಯಜ್ಞ ಮಾಡುವವನೂ ಬ್ರಹ್ಮವೇ ಆಗಿದ್ದಾನೆ. ಅಂದರೆ ಮಾನವರೆಲ್ಲರೂ ಪೃಥ್ವಿ, ಜಲ, ಅಗ್ನಿ, ವಾಯು, ಆಕಾಶ ತತ್ವದಿಂದ ಕೂಡಿದ್ದಾರೆ. ಅಡಿಗೆ ಮಾಡಲು ಬೇಕಾದ ವಸ್ತುಗಳೆಲ್ಲ ಪಂಚಭೂತದಿಂದಲೇ ಆದ ವಸ್ತುವಾಗಿದೆ. ಅದರಂತೆಯೇ ಯಜ್ಞ ಮಾಡಲು ಬೇಕಾದ ಯಜ್ಞಕುಂಡ, ಹವಿಸ್ಸು, ಅದಕ್ಕೆ ಬೇಕಾದ ಸಾಮಗ್ರಿಗಳೂ ಸಹ ಪಂಚಭೂತದಿಂದಲೇ ಆದದ್ದು. ಮಾಡಿದ ಆಹಾರವನ್ನು ಸ್ವೀಕರಿಸುವವನೂ ಸಹ ಪಂಚಭೂತಗಳಿಂದ ಕೂಡಿದ ಮಾನವನೇ ಆಗಿದ್ದಾನೆ. ಅದೇ ರೀತಿ ಯಜ್ಞವನ್ನು ಸ್ವೀಕರಿಸುವವರು ವೈಶ್ವಾನರರೇ ಆಗಿದ್ದಾರೆ. ಅಂದರೆ ಪಂಚಭೂತವೇ ಆಗಿದೆ. ಅದಕ್ಕಾಗಿಯೇ ಸರ್ವಂ ಬ್ರಹ್ಮಮಯಂ ಎನ್ನುವಂತೆ ಪ್ರತಿಯೊಂದು ವಸ್ತುವೂ ಸಹ ಬ್ರಹ್ಮವೇ ಆಗಿದೆ. ಆದ್ದರಿಂದ ಆಹಾರವನ್ನು ಸ್ವೀಕರಿಸುವ ಮೊದಲು ಆ ಬ್ರಹ್ಮವನ್ನು ಭಕ್ತಿಯಿಂದ ಪ್ರಾರ್ಥಿಸುತ್ತಾ ಆಹಾರವನ್ನು ಸೇವಿಸಬೇಕು. ಧನ್ಯವಾದಗಳು.